ನೋಡಿ, ಇದೆಲ್ಲ ಫಿಶ್ಗಳು ಚೆನ್ನಾಗಿದೆ, ನೋಡಕ್ ಬಂದಿದ್ದೀನಿ ಜಿ ಕೆ ಬಿ ಕೆನಲ್ಲಿ. ನೋಡ್ರಪ್ಪ, ಎಲ್ಲ ಮಕ್ಳು, ಸ್ಕೂಲ್ ಮಕ್ಳು. ನಾನಿಲ್ಲಿ ಬಂದಿರೋ ಉದ್ದೇಶ ಏನಂತ ಹೇಳಿದ್ನಲ್ವಾ ನಿಮ್ಗೆ, ನಮ್ ತಂದೆಗೆ ಇದು I H R ಇವ್ರು ಬಂದಿದ್ರು, ಆವಾಗ ನಾನು ತಗೊಂಡೋಗಿದ್ದೆ ಮೊಣಕಾಲು ನೋವಿಗೆ, ತುಂಬಾನೇ ಕಡಿಮೆ ಆಗಿದೆ, ಚೆನ್ನಾಗಿ ಕಮ್ಮಿ ಆಗಿದೆ. ಅದಕ್ಕೆ ಇವಾಗ ಜಿ ಕೆ ಬಿ ಕೆ ಬಂದಿದ್ದಾರೆ ಇವರು. ನಾನು ಕಾಲ್ ಮಾಡಿದ್ದೆ ಟಿಪ್ಟೂರ್ ಅವ್ರಿಗೆ, ಅವರು ನಾವ್ ಇಲ್ಲೇ ಬರ್ತೀವಿ, ಟೂ ಫಿಫ್ಟಿ ಹಾಕ್ಕೊಟ್ಟು ನೀವು ತಗೊಳ್ತೀರಾ, ಇಲ್ಲಿ ಬಂದ್ರೆ ನಮ್ಗೆ ನಿಮ್ಗೆ ಆಫರ್ ಸಿಗುತ್ತೆ, ಇಲ್ಲಿಗೆ ಬನ್ನಿ ಅಂತಂದು ಹೇಳಿದ್ರು. ಈಗ ಇಲ್ಲಿ ಬಂದಿದ್ದೀನಿ ಧನ್ವಂತರಿ ಅಂತ ಹೇಳ್ಬಿಟ್ಟು. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ತುಂಬಾನೇ ತುಂಬಾ ಕಡಿಮೆ ಆಗುತ್ತೆ. ಇವ್ರಿಗೆ ನಾನೇನು ಸಪೋರ್ಟ್ ಮಾಡ್ತಾ ಇಲ್ಲ. I H R ಬಂದಾಗ ಅಲ್ಲೇ ಒಂದು ವರ್ಷ ಆಯ್ತು ಆಲ್ರೆಡಿ, ಯುಗಾದಿ ಟೈಮಲ್ಲಿ ಅವ್ರು ಬಂದಿದ್ದು, ಈಗ ಇವಾಗ ಬಂದಿದ್ದಾರೆ, ಅದಕ್ಕೆ ತಗೊಳಕ್ ಬಂದಿದ್ದೀನಿ. ನಾನೀಗ ಅವಾಗ ಒಂದು ಬಾಟ್ಲ್ ತಗೊಂಡಿ ಒಂದು ಬಾಟ್ಲ್ ತಗೊಂಡಿದ್ದೆ, ಈಗ ತ್ರೀ ಪೀಸ್ ತಗೊಳಕ್ ಬಂದಿದ್ದೀನಿ. ಹಂಗಾಗಿ ಖುಷಿ ಆಯ್ತು. ಅದಕ್ಕೆ ಇವರ ಜೊತೆ ಮಾತಾಡ್ತಾ ಇದ್ದೀನಿ. ಹೇಳಿ ಸರ್, ಏನೆಲ್ಲ ಅದಕ್ಕೆ ಹಾಕ್ತೀರಾ, ಏನೇನು ಅದಕ್ಕೆ ಏನೇನು ಹಚ್ಬೋದು ಅಂತ?
ಅದು ಗ- ಎಲ್ಲ ಆರ್ಗ್ಯಾನಿಕ್ ಇದೆ ಮೇಡಮ್, ಪ್ಯೂರ್ ಆಯುರ್ವೇದಿಕ್ ಇದೆ, ಯಾವುದೇ ಕೆಮಿಕಲ್ಸ್ ಮಿಕ್ಸ್ ಮಾಡಂಗಿಲ್ಲ.
ಹ್ಮ್ ಹಾ ಹಾ
ಮನೆಯಲ್ಲೇ ತಯಾರು ಮಾಡಿ ಮಾಡಿರೋದು.
ಹಾ ನೋಡಿ, ಮನೆಯಲ್ಲೇ ತಯಾರು ಮಾಡ್ತಾರಂತೆ.
ಜನ ಜನಕ್ಕೆ ಉಪಯೋಗ ಆಗ್ಲಿ ಅಂತ ಮಾಡಿರೋದು. ರೈತರ ಸಲುವಾಗಿ, ರೈತರ್ಲಿಂದ ಎಲ್ಲಾ ಪ್ರಾಡಕ್ಟ್ಸ್ ತಗೊಂಡು ನಾವೇ ರೆಡಿ ಮಾಡ್ತೇವೆ.
ಹಾ ಹಾ ಇವರೇ ರೆಡಿ ಮಾಡ್ತಾ ಇದಾರಂತೆ ರೈತರ ಸಲುವಾಗಿ. ತುಂಬಾ ಮೊಣಕಾಲು ನೋವು ತುಂಬಾನೇ ಕಡಿಮೆ ಆಗುತ್ತೆ. ನಾನೀಗ ತ್ರೀ ಪೀಸಸ್ ತಗೊಳ್ತಾ ಇದ್ದೀನಿ ನೋಡಿ. ಈಗ ತ್ರೀ ಪೀಸಸ್ ತಗೋ ಪರ್ಚೇಸ್ ಮಾಡ್ತಾ ಇದ್ದೀನಿ ನಾನು. ನೋಡಿ, ಇದೇ ಅವ್ರದ್ದು ಇದು ಫೋ ಫೋನ್ ನಂಬರ್ ಎಲ್ಲ ನಾನು ರೆಕಾರ್ಡ್ ಮಾಡ್ತೀನಿ ನೋಡಿ. ಇದೇ ಫೋನ್ ನಂಬರು. ತುಂಬಾನೇ ಕಡಿಮೆ ಆಗುತ್ತೆ ಧನ್ವಂತರಿ ಮೂಲಕ ಅಂತೇಳಿ.
All in one pain killer ನೋಡಿ, ರೈತರಿಂದ ಮಾಡಿರೋದು, ಯಾವುದೇ ಕೆಮಿಕಲ್ ಬಳಸಿಲ್ಲ.
ಆಲ್ ಬೇಕು ನೋಡಿ. ನಾನೀಗ ಒಂದ್ ತಗೊಂಡು ಹೋಗಿದ್ದೆ, ಇವಾಗ ತ್ರೀ ಪೀಸಸ್ ತಗೊಳ್ತಾ ಇದ್ದೀನಿ. ಇವರೇ ಅಣ್ಣವರು. ಈಗ ಅಮೌಂಟ್ ಕೊಟ್ಟು ಇದನ್ನ ಪರ್ಚೇಸ್ ಮಾಡೋಣ. ನೋಡಿದ್ರಲ್ವಾ, ಇದೇನೆ ತುಂಬಾ ಜನ ಇದ್ದಾರೆ
ಸೇವೆ ಮಾಡಿ ರಿಯಾಯಿತಿ ಕೊಡೋದ್ರ ಜೊತೆ ನೂರೈವತ್ತು ರೂಪಾಯಿ ಔಷಧ ಬರೀ ಇನ್ನೂರೈವತ್ತು ರೂಪಾಯಿ ನೂರೈವತ್ತು ಕೊಡ್ತಾರೆ.
ನೋಡಿ. ಇನ್ನೂರ ಐವತ್ತು ರೂಪಾಯಿ ಇರೋದು ನೂರೈವತ್ತು ರೂಪಾಯಿಗೆ ಕೊಡ್ತಾ ಇದಾರೆ. ಅಲ್ಲೇ ಬುಕ್ ಮಾಡಿ ತಗೋಬೇಕು ಅಂದ್ರೆ ಕಾಸ್ಟ್ಲಿ ಆಗುತ್ತೆ. ಇದು ಜೋಳದ್ದು, ಪಕ್ಕದಲ್ಲೇ ಜೋಳ ಇದೆ ನೋಡಿ. ಇವೆಲ್ಲ ಮಿಷನ್ಗಳು ಏನೇನ್ ಕೆಲ್ಸಕ್ಕೆ ಬರುತ್ತೋ ಎಲ್ಲ ನೋಡ್ಬಿಡಿ. ಬೇಕಿದ್ರೆ ಎಲ್ಲ ಬಂದು ಪರ್ಚೇಸ್ ಮಾಡ್ಕೊಂಬಿಡಿ. ಏನ್ ಮಿಷನ್ ಸರ್ ಇದು?
ನನ್ನ ನಂಬರ್ ತಗೋರಿ.
ಹಾ, ಹಸುಗೆ ಹಾಲು ಕರಿಯೋದಂತಿದು.
ಬೆರಣಿ ಇದೆ, ನುಗ್ಗೆ ಸೊಪ್ಪಿನಿಂದ
ಹ್ಮ್
ನುಗ್ಗೆ ಸೊಪ್ಪಿನ ಪೌಡ್ರ್ ಇದೆ, ಪಲಾವ್ ಎಲೆ ಪೌಡ್ರ್ ಇದೆ, ಉಪ್ಪಿನಕಾಯಿ ಇದೆ, ತುಪ್ಪ ಇದೆ, ಹಲ್ಪುಡಿ ಇದೆ, ಬೇಸ್ ಪ್ಯಾಕ್ ಇದೆ, aloe vera soap, panchagavya soap, neem soap, Arka ಅಂತ ಅಂದ್ಬಿಟ್ಟು ಗೋಮೂತ್ರನ ಸಂರಕ್ಷಣೆ ಮಾಡಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಮತ್ತೆ ಹಾಗೇನೆ ನಮಗೆ ಅಸಿಡಿಟಿ ಅವೆಲ್ಲ ಇದೆ ಅಂತಂದಾಗ ಅದಕ್ಕೆ ತಕ್ಕಂಥ ಗೋಮೂತ್ರದಿಂದ ಮಾಡ್ತಾರೆ, ಮಜ್ಜಿಗೆ ಎಲ್ಲ ಸೇರಿ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಸೈಂಧವ ಲವಣ ಇದೆ, ಶಾಂಪು ಇದೆ, ಅಂದ್ರೆ ಗೊಬ್ಬರ ಅಂದ್ರೆ ಕೃಷಿ ಭೂಮಿಗಳು ಉಪಯೋಗ ಬಳಸಕ್ಕಂಥ ಗೊಬ್ಬರ ಲಿಕ್ವಿಡ್ ಅಲ್ಲೂ ಇದೆ, ಮತ್ತೆ ಎರೆ ಗೊಬ್ಬರ ಕೊಟ್ಟಿರ್ತಕ್ಕಂಥದ್ದು.
ಬರೋ ಹ್ಮ್
ಅದು ನೋಡಿ, ಶೀತ ಆದಾಗ, ಉಸಿರಾಟಕ್ಕೆ ಸಮಸ್ಯೆ ಆದಾಗ ಸ್ವಲ್ಪ ಹಚ್ಕೊಂಡ್ರೆ ನಿಮ್ಗೆ ಅದು ಫ್ರೀ ಆಗುತ್ತೆ.
ಹ್ಮ್
ಮೂಗಿಗೆ ಉಸಿರು ತಗೊಳ್ಳೋದು.
ನೋಡಿ, ಇದು ಶೀತ ಆದವಾಗ ಸ್ವಲ್ಪ ನೆಗಡಿ ಆದವಾಗ ಇದು ಮೂಗಿ ಹಿಂಗೆ ಇಟ್ಕೊಂಡ್ರೆ ಆ ತುಂಬಾ ಚೆನ್ನಾಗಿದೆ, ಸ್ಮೆಲ್ಲು ಚೆನ್ನಾಗಿದೆ, ಘಾಟಾಗಿದೆ, ಕಡಿಮೆ ಆಗುತ್ತಂತ ಹೇಳ್ತಾ ಇದ್ದಾರೆ. ನೋಡಿ, ಇವ್ರದ್ದು ಫೋನ್ ನಂಬರು, ಅಡ್ರೆಸ್ಸು ಎಲ್ಲ ಇಲ್ಲಿದೆ.
ಇಲ್ಲಿದೆ ಘಾಟಿ ಸುಬ್ರಹ್ಮಣ್ಯ ಗೋಶಾಲೆ.
ಘಾಟಿ ಸುಬ್ರಹ್ಮಣ್ಯ ಗೋಶಾಲೆ ಅಂತೆ. ತುಂಬಾ ಹತ್ರದಲ್ಲಿದೆ, ದೂರ ಏನಿಲ್ಲ, ನಮ್ಗೆಲ್ಲ ಹತ್ರ ಆಗುತ್ತೆ ಇಲ್ಲಿರೋರ್ಗೆ. Thank you sir. ನೋಡಿ, ಇವರೇ ಸರ್. ಇದು ಹಸು ಫುಡ್ ಅನ್ಸುತ್ತೆ, ಎಲ್ಲ ಹಸುಗೆ ಫುಡ್ ಇದು. ನೋಡಿ, ಇಲ್ಲಿ ಮೇಕೆಗಳು ಸಹ ಬಂದಿದಾವೆ, ಎಲ್ಲ ಫುಲ್ಲು ಒಂದೇ ತರ ಇದಾವೆ. ಪಕ್ಕದಾಗೇನೆ ಹೋರಿಗಳಿದಾವೆ. ಇವೇ ಒಂಥರ ಮೇಕೆಗಳು. ಇದು ನಮ್ ಕಡೆ ಇದೇ ತರ ಬರ್ತವೆ. ಅಲ್ಲಿರೋದೊಳೆ ಆನೆ ಕಿವಿ ತರ ಇದೆ, ಆ ತರ ನಾನು ನೋಡಿಲ್ಲ, ಇಲ್ಲೇ ನೋಡಿದ್ದು ಫಸ್ಟು. ಸರ್, ಏನಿದು ಹಸು ಫುಡ್ಡಾ? ಹಾಲ್ ಪೌಡ್ರ್ ಅಂತೆ. ಹಾ ಹಾ ಹಾಲ್ ಪೌಡ್ರ್ ಅಂತೆ. ಹಾ,
ನೀಲಗಿರಿ ತೈಲ ತುಪ್ಪದಿಂದ ಮಾಡಿದ್ ಸ್ಯಾಂಪಲ್ ಸ್ಯಾಂಪಲ್ ನೋಡಿ.
ನೀಲಗಿರಿ ತುಪ್ಪ ತೈಲದಿಂದ ಮಾಡಿರೋದಂತೆ.
ರೋಲ್
ಶಾಂಪಲ್.
ಹೆಡೇಕ್ ಹೆಡೇಕ್ ತಲೆನೋವಿಗೆ ರೋಲ್ ಆನ್. ತಲೆನೋವಿಗೆ ಶೀತ ನೆಗಡಿ ತಲೆನೋವಿಗೆ ರೋಲ್.
ಶೀತ ನೆಗಡಿ ತಲೆನೋವುಗಂತಿದು.
ಇದು ಮಾಯ್ಶ್ಚರೈಸರ್.
ನೋಡಿ, ಇದು ಫೋನ್ ನಂಬರ್ ಇದೆ ಇವ್ರದ್ದು. ಶೀತ ನೆಗಡಿ ತಲೆನೋವ್ದು ಫೋನ್ ನಂಬರ್ ಈ ಕಡೆಗೂ ಇದೆ ಒಂದು, ಮತ್ತೆ ಇಲ್ಲೂ ಇದೆ ಒಂದು. ಸಿಕ್ಸ್ಟಿ ರುಪೀಸ್ ಅಂತೆ,
ಶೀತ ನೆಗಡಿ ತಲೆನೋವಿಗೆ ನೀಲಗಿರಿ ತೈಲ ತುಪ್ಪದಿಂದ ಮಾಡಿದ್ದು ಒಂದು ರೋಲ್ ಆನ್.
ಒಂದು ಸಿಕ್ಸ್ಟಿ ರುಪೀಸು.
ತಲೆನೋವು ರೋಲ್ ಆನ್ ಇದೆ ನೋಡಿ. ಶೀತ ನೆಗಡಿ ತಲೆ.
ಕೋಳಿಗಳಿಗೇನೋ ಫುಡ್ ಹಾಕ್ತಾರೆ. ಸ್ವಲ್ಪ ಇದೆ, ಎಲ್ಲ ಆಯ್ತು. ಒಂದ್ ರೌಂಡ್ ನೋಡಿ, ಎಲ್ಲ ಆಯ್ತು. ನಂದಿನಿ ಪೌಡ್ರ್ ಅಂತ ಹಾಲಿಂದಿದು. ನೋಡಿ, ನಾನು ಈ ಕೋಳಿಯಿಂದ ಸ್ಟಾರ್ಟ್ ಮಾಡಿದ್ದು, ಆ ಕಡೆಯಿಂದ ಆ ಕಡೆಯಿಂದ ಹಂಗ ಹೋಗಿ ಹಿಂಗೊಂದ್ ರೌಂಡ್ ಹಿಂಗ್ ಬಂದಿದ್ದೀನಿ. ಈಗ ಮತ್ತೆ ಹೋಗೋಣ.
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಹಿರಿಯರು, ವಿಶ್ರಾಂತ ಕುಲಪತಿಗಳು ಆದಂತ ಶಿವಣ್ಣ ಸರ್ ಅವರೇ, ಹಾಗೆ ಈ ಒಂದು ಚರ್ಚಾಗೋಷ್ಠಿಯಲ್ಲಿ ಭಾಗವಹಿಸಿ ಅನೇಕ ಆಧುನಿಕ ತಂತ್ರಜ್ಞಾನಗಳನ್ನ, ವಿಷಯಗಳನ್ನ ಹಂಚಿಕೊಂಡ.
ನೋಡಿ, ಇದು ಬಿಸಿಲಿಗೆ ಕರೆಂಟ್ ಬರೋದೆ ಅನ್ಸುತ್ತೆ. ನೋಡಿ, ಇದೆಲ್ಲ ಫುಡ್ ಐಟಮು, ಎಲ್ಲ ಫುಡ್ ಐಟಮ್. ರಸ್ಕ್ ಇದೆ, ಬನ್ ಇದೆ. ಇಲ್ಲಿ ಟೋಕನ್ ತಗೋಬೇಕು. ಟೋಕನ್ ತಗೊಂಡ್ರೆ ಇಲ್ಲಿ ಮಾಡ್ಕೊಡ್ತಾರೆ ಇವರು. ನೋಡಿ, ಮಾಡ್ತಾ ಇದಾರೆ ಎಲ್ಲಾನ ನೀಟಾಗಿ ಮಾಡ್ತಾ ಇದಾರೆ.
ನಡಿಲ್ಲ, ಖಾಲಿ ಆಗಿದೆ ಅಂತ ಇದೇನು ತಗೊಂತೀರಮ್ಮ?
ಪಿಜ್ಜಾ, ಬರ್ಗರ್,
ತಗೊಂಡೋಯ್ತು ತಗೊಂಡೋಯ್ತು. ಖಾರ ಬನವ ಖಾರ ಬನ.
ಬೇಕರಿಯ ಪ್ರಪಂಚ, ಕೃಷಿ ವಿಶ್ವವಿದ್ಯಾಲಯ ಬ್ಯಾಂಗಳೂರು, ಬೇಕಿಂಗ್ ತಜ್ಞರು ಮತ್ತು ನೋಡಿ ಇಲ್ಲಿ ಎಲ್ಲ ಮಿಷನ್ಗಳಿದಾವೆ. ಎಲ್ಲ ಬರೀ ಮಿಷನ್ನೇ ಇಲ್ಲೆಲ್ಲ ಇರೋದೆಲ್ಲನ. ಎಲ್ಲ ಮಿಷನ್ನು, ಟ್ರಾಕ್ಟ್ರು ಕೂತಿದ್ದಾರೆ ನೋಡಿ ಒಬ್ರು. ನೋಡಿ, ಚಿಕ್ಕ ಚಿಕ್ಕ ಟ್ರಾಕ್ಟರ್ ಎಲ್ಲ ಇದಾವೆ, ಕೂತವ್ರು ಇವರು. ಇದು ಅದೇ ಕರೆಂಟ್ ಉತ್ಪತ್ತಿ ಆಗೋದಿಕ್ಕೆ ಇದು ಕರೆಂಟ್ದು. ನೋಡಿ, ಇಲ್ಲ ಅಷ್ಟೇ ಎರಡು ಸೈಡುನು ಎಲ್ಲ ಮಿಷನ್ಗಳು. ಇದೇನ್ ಮಿಷನ್ ಅಂತ ಗೊತ್ತಿಲ್ಲ, ಎಲ್ಲ ಕಟಿಂಗ್ ಮಾಡೋದು ಅನ್ಸುತ್ತೆ ಮಿಷನ್ನು. ಎಲ್ಲ ಕಟಿಂಗ್ ಮಿಷನ್ಗಳು, ಎಲ್ಲ ಮಿಷನ್ ರೀ. ಇದು ಹಸುಗೆ ಹಾಲು ಕರಿಯೋದು. ಅವಾಗಲೇ ಅಲ್ಲಿ ಕೇಳಿದೆ ನಾನು, ಫುಲ್ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅದನ್ನ. ಇದು ಹಸುಗೆ ಹಾಲು ಕೊಡುತ್ತಲ್ಲ, ಕರೀದ ಹಂಗೇನೆ ಸುಮ್ಮನೆ ಈ ಮಿಷನ್ ಆನ್ ಮಾಡಿದ್ರೆ ಹಾಲು ತಾನಾಗೆ ಬರುತ್ತೆ, ಅದಕ್ಕೆ ಹೋಗಿ ಡಬ್ಬಕ್ಕೆ ಸೇರುತ್ತೆ, ಡಬ್ಬಕ್ಕೆ ಹೋಗಿ ಸೇರುತ್ತೆ. ಅವಾಗ ಇದು ಸಿಟ್ ಮಾಡ್ಕೊಂತಾರೆ ಇವರು.
ಆ ಥರ ಇಲ್ಲಿರೋದು. ಇದು ಮೂರ್ ಸಾವಿರ ಅಂತೆ. ಏನಕ್ಕಂತ ಗೊತ್ತಿಲ್ಲ ಈ ಸೈಕಲ್ಲು, ಇದು ಮೂರ್ ಸಾವಿರ ಅಂತೆ.
ಚೆನ್ನಾಗಿತ್ತು ನಮ್ಗೆ ಫಸ್ಟ್ ನೋಡಿದ್ವಲ್ಲ.
ಇಲ್ಲೆಲ್ಲ ಬರೀ ಅಷ್ಟೇ ಮಿಷನ್ ಮಿಷನ್ ಇರೋದೇ. ಅವ್ರೇನೋ ಚೆಕ್ ಮಾಡ್ತಾ ಇದಾರೆ, ತಗೊಳ್ತಾರೆ ಅನ್ಸುತ್ತೆ. ನೋಡಿ, ಇವ್ರೇನೋ ತಗೊಳ್ತಾರೆ ಅನ್ಸುತ್ತೆ, ಎಲ್ಲ ಚೆಕ್ ಮಾಡ್ತಾ ಇದಾರೆ.
ತೆಂಗಿನಕಾಯಿ ಇದು ಪಾಂಚ್ ಐದುನೂರು
ಒಲೆ ಈ ತರ ಹಾಕ್ಬಿಟ್ಟು ಅಡಿಗೆ ಮಾಡೋದು ಒಲೆ ಇದು. ನೋಡಿ ಒಲೆ
ಏನ್ ಬರೀ ಇದಾ? ಇದೆ ಫೈವ್ ಹಂಡ್ರೆಡ್.
టెంకాయలు వందలు పీకేది తీసుకోండి. అయితే కాదు, ఇప్పుడు అయితే అవుతుంది.
ಎಷ್ಟಿದು ಒಲೆ?
ಮೇಡಮ್, ಇದು ಮೂವತ್ತೆರಡು ಸಾವಿರ, ಮೂವತ್ತೆರಡು ಸಾವಿರ.
ಮೂವತ್ತೆರಡು ಸಾವಿರ ಅಂತಿ ಒಲೆ. ತುಂಬಾ ದೊಡ್ಡದಾಗಿದೆ ಒಲೆ. ಒಂದ್ ಇಪ್ಪತ್ತು ಕೆ ಜಿವರೆಗೂ ಇಡ್ಬೋದಲ್ಲ ಅಕ್ಕಿ?
ಇಪ್ಪತ್ತಿಂದ ನೂರು ಕೆ ಜಿ ಇಡ್ಬೋದು ಸರ್ ಮೇಡಮ್.
ನೂರ್ ಕೆ ಜಿ ಇಡ್ಬೋದಂತೆ.
ಇಲ್ದ ಐವತ್ತು ಕೆ ಜಿ ನೂರು ತನಕ ಇಡ್ಬೋದು.
ಓ, ನೂರ್ ಕೆ ಜಿವರೆಗೂ ಇಡ್ಬೇಕು.
ಹದಿನೈದು ನಿಮಿಷ ಅಡುಗೆ ಇದೆ ಮೇಡಮ್, ಹದಿನೈದು ನಿಮಿಷ.
ಹದಿನೈದು ನಿಮಿಷ ಆಗ ಹೋಗುತ್ತಂತೆ. ನೂರ್ ಕೆ ಜಿವರೆಗೂ ಇಡ್ಬೋದಂತೆ ಅಕ್ಕಿನ.
ಹಾಕಿದ್ರೆ ಇನ್ನೂ ಹೆಚ್ಚು ಮಾಡ್ಕೋಬೋದು ಮೇಡಮ್.
ಎರಡ್ ಸಾವಿರ ರೂಪಾಯಿ ಕೊಟ್ರೆ ಅದನ್ನ ತಗೊಂಡ್ ಹೋಗೋಣ.
ಹ್ಮ್ ಚೆನ್ನಾಗಿದೆ.
ಕಟ್ಟಿಗೆ ಇಲ್ಲ ಹಾಕ್ಬೋದು ಮೇಡಮ್. ಇಲ್ಲಿ ಇಲ್ಲ ಹಾಕ್ಬೋದ್ರಿ, ಇಲ್ಲ ಹಾಕ್ಬೋದು.
ಹಾ ನೋಡಿ, ಇಲ್ಲಿ ಹಾಕದಂತೆ, ಅಲ್ಲಿ ಬರುತ್ತೆ.
ಆದ್ರೆ ಇದು ಸರ್ ಐನೂರು.
ಇದು ಅಷ್ಟೇ. ಎಷ್ಟಿದು?
ಇದು ಮೇಡಮ್ ಮೂರು ಸಾವಿರ.
ಇದು ಮೂರ್ ಸಾವಿರ. ಆ ಕಡೆದು ಅದು ಒಲೆನಾ?
ಅದು ಮೇಡಮ್ ಎರಡು ಅದು ನೀರು ಕಾಸ್ಬೋದ್ರಿ, ಅಡುಗೆ ಮಾಡ್ಬೋದು.
ಓ, ನೀರು ಕಾಯಿಸ್ಬೋದು, ಅಡುಗೆನೂ ಮಾಡ್ಬೋದಂತೆ. ನೀರುನು ಕಾಯಿಸ್ಬೋದಂತೆ, ಅಡುಗೆನೂ ಮಾಡ್ಬೋದಂತೆ. ಮೇಲಿಂದ ಇದು ಪೈಪು ಹೊಗೆ ಹೋಗೋದಿಕ್ಕೆ, ಈ ಕಡೆಯಿಂದ ಕಡ್ಡಿ ಹಾಕೋದಿಕ್ಕೆ, ಸೌದಿ ಹಾಕೋದಿಕ್ಕೆ. ನೋಡಿ, ಇವೆಲ್ಲ ಬರೀ ಮಿಷನ್ ಏನೋ ಕಟ್ ಮಾಡೋದೆಲ್ಲ, ಕಡ್ಡಿ ಕಟ್ ಮಾಡೋವೆಲ್ಲನ ಇವೆಲ್ಲ ಎಲ್ಲ ಕಡ್ಡಿ ಕಟ್ ಮಾಡೋದೆ.